ನಂತರ ಸನ್ನಿಧಾನಗಳವರನ್ನು ವಾದ್ಯ ಮಂತ್ರಗೋಷ್ಠಿಯ ಮೂಲಕ ಅಭೂತಪೂರ್ವವಾಗಿ ದೇವಸ್ಥಾನದ ಒಳಗೆ ಸ್ವಾಗತಿಸಿದರು. ನಂತರ ಸನ್ನಿಧಾನಗಳವರು ಅಮ್ಮನವರ ಗುಡಿಯ ಒಳಗೆ ಪ್ರವೇಶಿಸಿ ಸುಂದರ ಸ್ವರೂಪಿಯಾದ ಅಮ್ಮನವರ ಪೂಜೆ ಹಾಗೂ ಮಹಾಮಂಗಳಾರತಿಯನ್ನು ನೆರವೇರಿಸಿದರು. ಮುಂದುವರೆದಂತೆ ಅಲ್ಲಿನ ಮುಖ್ಯಸ್ಥರು ಸನ್ನಿಧಾನಗಳವರ ಪಾದಪೂಜೆಯನ್ನು ನೆರವೇರಿಸಿ ಸನ್ನಿಧಾನಗಳವರ ಕೃಪೆಗೆ ಪಾತ್ರರಾದರು. ನಂತರ ಸನ್ನಿಧಾನಗಳವರು ಅಲ್ಲಿ ನೆರೆದಿದ್ದಂತಹ ಭಕ್ತವೃಂದಕ್ಕೆ ಆಶೀರ್ವಚನ ನೀಡಿ ಎಲ್ಲರನ್ನೂ ಆಶೀರ್ವದಿಸಿದರು.
ಆದರೆ ಅವರೆಲ್ಲ ಕೆಲವರೆಲ್ಲ ಹಾಗೆ ಮಾಡ್ತಾ ಇದ್ರು. ಈ ಕರ್ಮಕಾಂಡ ಏನಿದೆಯೋ, ಕರ್ಮಭಾಗ ಏನಿದೆಯೋ ಅದೇ ಸಾಕು, ಈ ಜ್ಞಾನ ಮಾರ್ಗ ಅದನ್ನೆಲ್ಲ ಇದಕ್ಕೆ ಅನುಗುಣವಾಗಿ ಜೋಡಿಸ್ಬಿಡೋಣ ಸಾಕು, ಅದೆಲ್ಲ ನಮಗೆ ಅವಶ್ಯಕತೆ ಇಲ್ಲ ಅಂತ ಹೀಗೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾ ಇದ್ರು. ಆಗ ಶಂಕರರ ಅವತಾರ ಮಾಡಿ ಹೀಗೆ ಯಾವುದನ್ನೂ ಸಹ ನಾವು ಬಿಡೋ ಹಾಗಿಲ್ಲ, ಪ್ರತಿಯೊಂದರಿಂದಲೂ ಒಂದೊಂದು ರೀತಿಯಂತಹ ಪ್ರಯೋಜನವನ್ನು ನಾವು ಪಡ್ಕೊಳ್ಳಬೇಕಾಗಿದೆ. ಭಕ್ತಿ ಮಾರ್ಗದಿಂದ ಒಂದು ಪ್ರಯೋಜನ, ಕರ್ಮ ಮಾರ್ಗದಿಂದ ಒಂದು ಪ್ರಯೋಜನ, ಈ ಎರಡರಿಂದಲೂ ಪ್ರಯೋಜನವನ್ನು ಪಡ್ಕೊಂಡು ಜ್ಞಾನ ಮಾರ್ಗಕ್ಕೆ ಹೋಗಬೇಕು. ಜ್ಞಾನ ಮಾರ್ಗದಿಂದ ಅಂತಿಮವಾದಂತಹ ಒಂದು ಪ್ರಯೋಜನ ಮೋಕ್ಷವನ್ನು ನಾವು ಪಡ್ಕೊಳ್ಳಬೇಕು. ಅದ್ವೈತ ತತ್ವಜ್ಞಾನದಿಂದ ನಾವು ಮೋಕ್ಷವನ್ನು ಪಡ್ಕೊಳ್ಳಬೇಕು ಎಂಬುದಾಗಿ ಅವರು ಉಪದೇಶ ಮಾಡಿ ಇದೆಲ್ಲವುದಕ್ಕೂ ಒಂದು ಸಮನ್ವಯವನ್ನು ತೋರಿಸಿದ್ದಾರೆ. ಯಾಕಂತಂದರೆ ಕೆಲವರಿಗೆ ಒಂದು ಭ್ರಮೆ ಲೋಕದಲ್ಲಿ. ಶಂಕರಾಚಾರ್ಯರು ಅವರು ಈ ಕರ್ಮ ಮಾರ್ಗ, ಭಕ್ತಿ ಮಾರ್ಗ ಇದು ಯಾವುದು ಬೇಕಾಗಿಲ್ಲ ಅಂತ ಹೇಳಿಬಿಟ್ಟಿದ್ದಾರೆ, ನೀನೇ ಪರಮಾತ್ಮ ಅಂತ ಹೇಳಿಬಿಟ್ಟಿದ್ದಾರೆ, ಎಲ್ಲ ಮಿಥ್ಯಾ ಅಂತ ಹೇಳಿಬಿಟ್ಟಿದ್ದಾರೆ, ಹಾಗಾಗಿ ಯಾವುದನ್ನು ನೀವು ಆಚರಣೆ ಮಾಡುವ ಅವಶ್ಯಕತೆ ಇಲ್ಲ, ಪ್ರಪಂಚ ಎಲ್ಲ ಇದೆಲ್ಲ ಮಾಡ್ತಿರುವುದು ಎಲ್ಲವೂ ಸುಳ್ಳು ಅಂತ ಹೇಳಿಬಿಟ್ಟಿದ್ದಾರೆ, ಹಾಗೆ ಇನ್ಮೇಲೆ ನಾವೇನು ಆಚರಣೆ ಮಾಡಬೇಕು. ಪ್ರಪಂಚವನ್ನು ಮಿಥ್ಯಾ ಅಂತ ಅವರು ಹೇಳಿದ್ದಾರೆ ಅನ್ನೋದು ಹೌದು, ಆದರೆ ಅದರ ಅರ್ಥ ಬೇರೆ. ಪ್ರಪಂಚ ಮಿಥ್ಯಾ ಅಂತ ಅವರು ಹೇಳಿದ್ದಾರೆ, ಆದರೆ ಹಾಗಂತ ಹೇಳಿ ನೀನು ಯಾವುದನ್ನು ಮಾಡಬೇಕಾಗಿದ್ದಿಲ್ಲ, ಇದೆಲ್ಲ ಸುಳ್ಳು, ಇಲ್ಲಿ ನಡೀತಿರುವುದೆಲ್ಲ ಸುಳ್ಳು, ಏನು ಎಲ್ಲವುದನ್ನು ನೀನು ಬಿಡಬೇಕು ಅಂತ ಹಾಗೆ ಹೇಳಿದ್ದಿಲ್ಲ, ಹಾಗೆ ಹೇಳಿ ಹೇಳಿದ್ದಲ್ಲ ಅವರು. ಅಥವಾ ಜೀವಾತ್ಮ ಅನ್ನೋನು ಪರಮಾತ್ಮ ಸ್ವರೂಪಿ ಅಂತ ಹೇಳಿದ್ದಾರೆ. ಅಲ್ಲೂ ಸಹ ಜೀವಾತ್ಮ ಅನ್ನೋನು ಪರಮಾತ್ಮ ಸ್ವರೂಪಿ ಅಂತಂದರೆ ಏನದರ ಅರ್ಥ? ಜೀವನು ಪರಮಾತ್ಮ ಅಂತಂದರೆ ಶುದ್ಧವಾದಂತಹ ಚೈತನ್ಯ ಏನಿದೆಯೋ, ನಿರ್ಗುಣ ಚೈತನ್ಯ ಅನ್ನೋದು ಏನಿದೆಯೋ ತತ್ಸ್ವರೂಪಿ ಆಗಿದ್ದಾನೆ ಅಂತ. ಇದನ್ನು ಕೆಲವರು ಅರ್ಥ ಮಾಡುವಾಗ ಈ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಇತ್ಯಾದಿ ಮಹಾವಾಕ್ಯಗಳಿಗೆ ಅರ್ಥವನ್ನು ಹೇಳುವಾಗ ಕೆಲವರೇನು ಮಾಡ್ತಾರೆ ಅಂತಂದರೆ, ಶಂಕರಾಚಾರ್ಯರು ಜೀವ ಮತ್ತು ದೇವರು ಇಬ್ಬರು ಒಂದೇ ಅಂತ ಹೇಳಿಬಿಟ್ಟಿದ್ದಾರೆ ಅಂತ ಹೇಳ್ತಿರ್ತಾರೆ ಕೆಲವರು. ಆದರೆ ವಾಸ್ತವವಾಗಿ ಮ ಜೀವ ಮತ್ತು ದೇವರು ಇಬ್ಬರು ಒಂದು ಅಂತ ಶಂಕರರು ಹೇಳಲೇ ಇಲ್ಲ. ದೇವರು ದೇವರು ಅಂತ ಹೇಳಿದ ತಕ್ಷಣ ನಮಗೇನು ಜ್ಞಾಪಕ ಬರುತ್ತೆ? ದೇವಸ್ಥಾನದಲ್ಲಿ ನಾವು ನೋಡುವಂತಹ ದೇವರ ಮೂರ್ತಿ, ಆ ರಾಮ, ಕೃಷ್ಣ, ದೇವಿ ಇತ್ಯಾದಿಗಳ ಮೂರ್ತಿ, ಶಿವ, ಈ ಮೂರ್ತಿಗಳು ನಮಗೆ ಜ್ಞಾಪಕ ಬರುತ್ತೆ. ಈ ಈ ಈ ದೇವರು ನಾನು ನಾವು ಒಂದು ಅಂತ ಶಂಕರರು ಹೇಳಿಬಿಟ್ಟಿದ್ದಾರೆ, ಇದು ಹೆಂಗ್ರಿ ಸಾಧ್ಯ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ನಾವು ಆ ಮೂರ್ತಿ ಇಬ್ಬರು ಒಂದೇ, ನಾವು ಆ ದೇವರು ಇಬ್ಬರು ಒಂದೇ ಅಂತ ಆಗ್ಬಿಟ್ರೆ ಆಗ ನಾವು ಆ ದೇವರಿಗೆ ಪೂಜೆ ಮಾಡುವುದು ಎಂತಕ್ಕೆ, ಪೂಜೆ ಮಾಡುವ ಅವಶ್ಯಕತೆಯೇ ಇಲ್ಲಲ್ವಾ ಅಂತ ಹೀಗೆಲ್ಲ ಕೆಲವರು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಕೆಲವರು ಪ್ರಶ್ನೆಗಳು ಬರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದಂತಹ ಒಂದು ವಿಷಯ ಏನು ಅಂತ ಕೇಳಿದರೆ, ಶ್ರು ವೇದಗಳಲ್ಲಿ ಮತ್ತು ಪುರಾಣಾದಿಗಳಲ್ಲಿ ಭಗವಂತನಿಗೆ ಎರಡು ರೂಪಗಳನ್ನು ಹೇಳಿದ್ದಾರೆ. ಪುನಃ ಅಲ್ಲೂ ಆ ಮೊದಲನೇ ರೂಪ ಅನ್ನೋದು ಅದು ವಾಸ್ತವಿಕವಾದಂತಹ ಪಾರಮಾರ್ಥಿಕವಾದಂತಹ ರೂಪ, ಎರಡನೇ ರೂಪ ಅನ್ನೋದು ಪ್ರಕೃತಿಯ ಸಂಬಂಧದಿಂದ ಬಂದಿರತಕ್ಕಂತಹ ರೂಪ. ಆ ಪಾರಮಾರ್ಥಿಕವಾದಂತಹ ರೂಪವನ್ನೇ ನಿರ್ಗುಣ ಸ್ವರೂಪ, ನಿರ್ಗುಣ ಪರಬ್ರಹ್ಮ, ಸಚ್ಚಿದಾನಂದ ಸ್ವರೂಪವಾದ ಚೈತನ್ಯ ಎಂಬುದಾಗಿ ನಾವು ಹೇಳ್ತೀವಿ. ಈ ಪ್ರಕೃತಿಯ ಒಂದು ಸಂಬಂಧದಿಂದ ಬಂದಿರತಕ್ಕಂತಹ ರೂಪವನ್ನೇ ಸಗುಣ ಚೈತನ್ಯ ಎಂಬುದಾಗಿ ನಾವು ಹೇಳ್ತೀವಿ. ಆ ಸಗುಣ ಚೈತನ್ಯವು ಹಲವು ವಿಧವಾಗಿದೆ. ನಾವು ಮಾಡೋದು ನೋಡುವಂತಹ ಶಿವ, ವಿಷ್ಣು, ಬ್ರಹ್ಮ, ದೇವಿ, ಗಣಪತಿ, ರಾಮ, ಕೃಷ್ಣ, ಈ ಎಲ್ಲ ರೂಪಗಳು ಸಹ ಆ ಸಗುಣ ಚೈತನ್ಯದ ಸಗುಣ ಬ್ರಹ್ಮನ ಬೇರೆ ಬೇರೆ ರೀತಿಯಂತಹ ರೂಪಗಳು. ಇಲ್ಲಿ ಈ ಎಲ್ಲ ರೂಪಗಳು ಆ ಉಪಾಧಿ ಅಂದರೆ ಪ್ರಕೃತಿಯ ಒಂದು ಸಂಬಂಧದಿಂದ ಪರಮಾತ್ಮನಿಗೆ ಬಂದಿದೆ. ಅದರಿಂದಲೇ ಇದರಲ್ಲಿ ಪದ್ಮಪುರಾಣದಲ್ಲಿ ಒಂದು ಪ್ರಸಂಗ ಬರುತ್ತೆ. ಅಲ್ಲಿ ವಿಷ್ಣು ಲಕ್ಷ್ಮಿ ವಿಷ್ಣುವನ್ನು ಒಂದು ಪ್ರಶ್ನೆ ಕೇಳ್ತಾಳೆ. ಏನು ಅಂತಂದರೆ, ಒಂದ್ಸಲಿ ವಿಷ್ಣು ಕ್ಷೀರಸಾಗರದಲ್ಲಿ ಮಲಗಿರುವಾಗ, ಆ ಯೋಗ ನಿದ್ರೆಯಲ್ಲಿರುವಾಗ ಲಕ್ಷ್ಮೀದೇವಿ ವಿಷ್ಣುವನ್ನು ನೋಡಿ ಕೇಳ್ತಾಳೆ, ನೀವು ನಿಮ್ಮನ್ನು ನೋಡಿದರೆ ಏನು ಯಾವಾಗಲೂ ಹೀಗೆ ನಿದ್ರೆ ಮಾಡ್ತಾ ಇದ್ದೀರಲ್ವ, ನಿದ್ದೆ ಮಾಡ್ತಾ ಇರೋ ಹಂಗಿದ್ದೀರಿ, ನೀವು ಪಾಲಕರು, ವಿಷ್ಣುವಿನ ಒಂದು ಕರ್ತವ್ಯ, ಬ್ರಹ್ಮ ಸೃಷ್ಟಿಕರ್ತ, ಶಿವ ಲಯಕರ್ತ, ಆ ಮು ಲೆಕ್ಕದಲ್ಲಿ ನೋಡಿದರೆ ವಿಷ್ಣು ಪರಿಪಾಲಕನಾಗಿರಬೇಕು. ಪರಿಪಾಲಕನಾಗಿರುವವರು ಯಾವಾಗಲೂ ಲೋಕವನ್ನು ಪರಿಪಾಲನೆ ಮಾಡ್ತಾ ಇರಬೇಕು. ಆದರೆ ನಿಮ್ಮನ್ನು ನೋಡಿದರೆ ನೀವು ಕ್ಷೀರಸಾಗರದಲ್ಲಿ ಮಲಗಿದ್ದೀರಲ್ವ, ಈ ಥರ ಮಲ್ಕೊಂಡಿದ್ರೆ ಪರಿಪಾಲನೆ ಹೇಗೆ ಮಾಡುವುದು ಅಂತ ವಿ ಲಕ್ಷ್ಮಿಗೆ ಒಂದು ಸಂದೇಹ ಬಂದು ಕೇಳ್ತಾಳೆ, ಪ್ರಶ್ನೆ ಬಂದು ಕೇಳ್ತಾಳೆ. ಆಗ ವಿಷ್ಣು ಒಂದು ಮಾತು ಹೇಳ್ತಾನೆ, ನಾನು ನಿದ್ರೆ ಮಾಡ್ತಾ ಇರುವುದಲ್ಲ, ಒಂದು ಪರತತ್ವ ಏನಿದೆಯೋ, ನನ್ನ ಒಂದು ಮೂಲ ತತ್ವ ಏನಿದೆಯೋ ಅದನ್ನು ನಾನು ಅನುಸಂಧಾನ ಮಾಡಿಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ ಎಂಬುದಾಗಿ ಭಗವಂತ ಹೇಳ್ತಾನೆ. ಆಗ ಪುನಃ ಲಕ್ಷ್ಮಿಗೊಂದು ಪ್ರಶ್ನೆ ಬರುತ್ತೆ, ಇದೇನು ಪರತತ್ವ? ನೀನೇ ತಾನೇ ಪರತತ್ವ, ಎಲ್ಲವುದಕ್ಕಿಂತ ಪರತತ್ವ ನೀನು ತಾನೇ, ನಿನಗಿಂತಲೂ ಮೇಲೆ ಏನು ಪರತತ್ವ ಇದೆ ಅಂತ ಪುನಃ ಲಕ್ಷ್ಮಿಯು ವಿಷ್ಣುವನ್ನು ಕೇಳ್ತಾಳೆ. ಆಗ ವಿಷ್ಣು ಒಂದು ಮಾತು ಹೇಳ್ತಾರೆ, ವಿಷ್ಣು ಒಂದು ಮಾತು ಹೇಳ್ತಾನೆ, ಏನಂತಂದರೆ ಮಾಯಾಮಯಮಿದಂದೇವಿ ವಪುರ್ಮೆ ನತು ತಾತ್ವಿಕಂ ಅಂತ ಹೇಳ್ತಾನೆ. ನೀನು ನನ್ನ ಈ ರೂಪವನ್ನು ಏನು ನೋಡ್ತಾ ಇದ್ದೀಯೋ ಇದು ಮಾಯಾಮಯಂ. ಮಾಯಾಮಯಂ ಅಂತಂದರೆ ಮಾಯೆಯ ಒಂದು, ಮಾಯಾ ಅಂತಂದರೆ ಅದೇ ಪ್ರಕೃತಿ, ಈಗ ಹೇಳಿದಂತಹ ಪ್ರಕೃತಿ, ಆ ಪ್ರಕೃತಿಯ ಒಂದು ಸಂಬಂಧದಿಂದ ಬಂದಿರತಕ್ಕಂತಹ ರೂಪ. ನತು ತಾತ್ವಿಕಂ, ಆದರೆ ಇದು ಪಾರಮಾರ್ಥಿಕವಾಗಿರತಕ್ಕಂತಹ ರೂಪ ಅಲ್ಲ. ಪಾರಮಾರ್ಥಿಕವಾದಂತಹ ಒಂದು ಅದ್ವೈತ ಅದ್ವಿತೀಯವಾದಂತಹ ಚೈತನ್ಯ ಏನಿದೆಯೋ ಅದು ಇನ್ನೊಂದಿದೆ, ಅದು ನನಗೆ ಮೂಲ. ಈ ಇಂತಹ ನನಗೂ ಎಲ್ಲ ಸ ಇಡೀ ಪ್ರಪಂಚಕ್ಕೂ ಅದೇ ಮೂಲ. ಅಂತಹ ಒಂದು ಮೂಲಭೂತವಾದಂತಹ ಅದ್ವೈತ ಪರಮಾರ್ಥ ತತ್ವವನ್ನು ನಾನು ಅನುಸಂಧಾನ ಮಾಡ್ತಾ ಇದ್ದೀನಿ ಎಂಬುದಾಗಿ ವಿಷ್ಣು ಹೇಳ್ತಾನೆ. ಹಾಗೆ ಇನ್ನೊಂದು ಕಡೆ ನಾರದನನ್ನು ಕುರಿತು ಭಗವಂತ ಹೇಳ್ತಾನೆ, ಮಾಯಾ ಹ್ಯೇಷ ಮಯಾ ಸೃಷ್ಟ ಯನ್ಮಾಂ ಪಶ್ಯಸಿ ನಾರದ ಸರ್ವಭೂತ ಗುಣೈರ್ಯುಕ್ತಂ ಮೈವಂ ಮಾಂ ಜ್ಞಾತುಮರ್ಹಸಿ. ಮಾಯಾ ಹ್ಯೇಷ ಮಯಾ ಸೃಷ್ಟ ಯನ್ಮಾಂ ಪಶ್ಯಸಿ ನಾರದ, ನೀನು ನನ್ನ ಈ ರೂಪವನ್ನು ಏನು ನೋಡ್ತಾ ಇದ್ದೀಯೋ ಹೇ ನಾರದ, ನನ್ನ ನೀನೇನು ನೋಡ್ತಾ ಇದ್ದೀಯೋ ಇದು ನಾನು ನನ್ನ ನನ್ನಲ್ಲಿ ಮಾಯೆಯಿಂದ ಬಂದಿರತಕ್ಕಂತಹ, ಮಾಯಾ ಅಂದರೆ ಪ್ರಕೃತಿ, ಮಾಯೆಯಿಂದ ಬಂದಿರತಕ್ಕಂತಹ ಇದು ರೂಪ, ಇದು ನನ್ನ ರೂಪ. ಸರ್ವಭೂತ ಗುಣೈರ್ಯುಕ್ತ ಮೈವಂ ಮಾಂ ಜ್ಞಾತುಮರ್ಹಸಿ, ಆದರೆ ನ ಇದೇ ನನ್ನ ನಿಜವಾದ ರೂಪ ಅಂತ ನೀನು ತಿಳ್ಕೊಳ್ಬೇಡ. ಮೈವಂ ಮಾಂ ಜ್ಞಾತುಮರ್ಹಸಿ, ಮಾಯೆಯ ಸಂಬಂಧದಿಂದ ಯಾವ ಒಂದು ರೂಪವು ನನಗೆ ಬಂದಿದೆಯೋ, ಯಾವ ರೂಪವನ್ನು ನೀನು ನೋಡ್ತಾ ಇದ್ದೀಯೋ ಇದೇ ನನ್ನ ನಿಜವಾದ ರೂಪ ಅಂತ ನೀನು ತಿಳ್ಕೊಳ್ಳಬೇಡ. ನಿಜವಾದಂತಹ ನನ್ನ ರೂಪ ಅಂದರೆ ಅದು ಪರಿಶುದ್ಧವಾದಂತಹ ನಿರ್ಗುಣವಾದಂತಹ ಸಚ್ಚಿದಾನಂದ ಸ್ವರೂಪ ಎಂಬುದಾಗಿ ವಿಷ್ಣು ಇನ್ನೊಂದು ಕಡೆ ಹೇಳಿದಂತಹ ವಿಷಯ. ಈ ರೀತಿಯಾಗಿ ಅನೇಕ ಕಡೆಗಳಲ್ಲಿದೆ. ಏವಂಚ ಯಥಾವತ ಆ ಭಗವಂತನಿಗೆ ಎರಡು ರೂಪಗಳು, ಅಂದರೆ ಒಂದು ವಾಸ್ತವವಾದಂತಹ ರೂಪ ಮತ್ತು ಇನ್ನೊಂದು ಮಾಯೆಯ ಸಂಬಂಧದಿಂದ ಬಂದಿರತಕ್ಕಂತಹ ಸಗುಣ ರೂಪ.
ಆ ಸಗುಣ ರೂಪವನ್ನೇ ನಾವು ಪೂಜೆ ಮಾಡ್ತೀವಿ. ರಾಮ, ಕೃಷ್ಣ ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ನಾವು ಆ ಸಗುಣ ಸ್ವರೂಪವನ್ನು ಆರಾಧನೆ ಮಾಡ್ತೀವಿ. ನಿರ್ಗುಣ ಸ್ವರೂಪ ಏನಿದೆಯೋ ಅದನ್ನು ಆರಾಧನೆ ಮಾಡಲಿಕ್ಕಾಗುವುದಿಲ್ಲ. ನಿರ್ಗುಣ ಸ್ವರೂಪ ಅಂತಂದರೆ ಅಲ್ಲಿ ಏನು, ಅದು ಶುದ್ಧವಾದಂತಹ ನಿರ್ಗುಣ ಸ್ವರೂಪ. ಏನಾದರೂ ಒಂದು ಗುಣ ಇದ್ದರೆ ಮಾತ್ರ ನಮ್ಮ ಕಣ್ಣಿಂದ, ರೂಪ ಇತ್ಯಾದಿಗಳಿದ್ದರೆ ಮಾತ್ರ ನಮ್ಮ ಕಣ್ಣಿಂದ ನಾವು ನೋಡಲಿಕ್ಕಾಗುತ್ತೆ. ಅದೇನೂ ಇಲ್ಲ ಅಂತಂದರೆ ನಾವು ನೋಡಲಿಕ್ಕೂ ಆಗೋದಿಲ್ಲ, ಆರಾಧನೆಯೂ ಮಾಡೋಕ್ಕಾಗೋದಿಲ್ಲ. ಅಲ್ಲಿಗೇನಾಯಿತು, ದೇವರು ದೇವರು, ನಮ್ಮ ಕನ್ನಡದಲ್ಲಿ ದೇವರು ದೇವರು ಅಂತಂದರೆ ಸಗುಣ ರೂಪವನ್ನೇ ನಾವು ಹೇಳ್ತಿರುವುದು. ಆದರೆ ಶಂಕರರು ಹೇಳಿದ್ದೇನು, ನಿರ್ಗುಣವಾದಂತಹ ಶುದ್ಧ ಚೈತನ್ಯ ಇದೆಯೋ ಅದೇ ನೀನು ಅಂತ ಶಂಕರರು ಹೇಳಿದ್ದಾರೆ. ಆ ನಿರ್ಗುಣವಾದಂತಹ ಶುದ್ಧ ಚೈತನ್ಯ ಎಲ್ಲರಿಗೂ ಮೂಲ, ಜೀವಾತ್ಮನಿಗೂ ಅದೇ ಮೂಲ, ಪರಮ ಈಶ್ವರನಿಗೂ ಅದೇ ಮೂಲ. ಈಗ ವಿಷ್ಣು ಹೇಳಿದ ಹಾಗೆ ಇನ್ನು ನನ್ನ ಮೂಲವಾದಂತಹ ಸ್ವರೂಪ ಇನ್ನೊಂದಿದೆ, ಅದೇ ಶುದ್ಧವಾದಂತಹ ಚೈತನ್ಯ ಸ್ವರೂಪ. ಆ ಶುದ್ಧ ಚೈತನ್ಯವನ್ನು ನಾವು ಪೂಜೆ ಮಾಡಲಿಕ್ಕಾಗುವುದಿಲ್ಲ. ಯಾವುದನ್ನು ಪೂಜೆ ಮಾಡ್ತಿದ್ದೀವೋ ಅದು ಶುದ್ಧ ಚೈತನ್ಯ, ಅದು ಸಗುಣ ಸ್ವರೂಪ. ಶಂಕರ ಎಂಚ ಅಲ್ಲಿಗೆ ಯಾವುದನ್ನು ನಾವು ಪೂಜೆ ಮಾಡಿ ಮಾಡ್ತಾ ಇದ್ದೀವೋ ಅದರ ಜೊತೆಗೆ ಶಂಕರರು ಐಕ್ಯವನ್ನು ಹೇಳಲೇ ಇಲ್ಲ. ಯಾವುದನ್ನು ನಾವು ಯಾವುದರ ಜೊತೆಗೆ ಶಂಕರರು ಐಕ್ಯವನ್ನು ಹೇಳಿದಾರೋ ಸಚ್ಚಿದಾನಂದ ಸ್ವರೂಪವಂತಹ ನಿರ್ಗುಣ ಚೈತನ್ಯ, ಅದನ್ನು ನಾವು ಪೂಜೆ ಮಾಡೋಕ್ಕಾಗುವುದೇ ಇಲ್ಲ. ಹಾಗಾಗಿ ಇಲ್ಲಿ ನಾವು ತಿಳ್ಕೊಳ್ಬೇಕಾದಂತಹ ವಿಷಯ ಇದು. ಈ ರೀತಿಯಾಗಿ ಇದನ್ನು ಈ ಒಂದು ತತ್ವದಲ್ಲಿ ಶಂಕರರು ಏನು ಹೇಳಿದ್ದಾರೆ ಅನ್ನುವುದನ್ನು ನಾವು ತಿಳ್ಕೊಳ್ಳಬೇಕು. ಸಗುಣ ಸ್ವರೂಪ ಎಷ್ಟೊತ್ತಿಗೆ ಎಷ್ಟು ನಾವು ಎಷ್ಟು ಆರಾಧನೆ ಮಾಡಿದರೂ ಅದು ಸಗುಣ ಸ್ವರೂಪದ ಆರಾಧನೆಯೇ ಆಗುತ್ತೆ. ಸಗುಣ ಸ್ವರೂಪನಿಗೂ ಜೀವನಿಗೂ ಶಂಕರರು ಐಕ್ಯವನ್ನು ಹೇಳಿದ್ದ ಹೇಳಲಿಲ್ಲ. ಒಂದು ವೇಳೆ ಎಲ್ಲಾದರೂ ಹೇಳಿದ ಹಾಗಿದ್ದರೂ ಸಹ ಅದು ನಿರ್ಗುಣ ಸ್ವರೂಪದ, ಅದು ಒಂದು ನಿರ್ಗುಣದ ಒಂದು ಪ್ರಭೇದ, ನಿರ್ಗುಣ ಸ್ವರೂಪದಲ್ಲಿ ಉಪಾಧಿ ಬಂದು ಅದರಿಂದ ಆ ಸಗುಣ ಸ್ವರೂಪ ಉಂಟಾಗಿದೆ, ಆದ್ದರಿಂದ ನಿರ್ಗುಣ ಸ್ವರೂಪದ ಮೂಲಕವಾಗಿಯೇ ಹೇಳಿದ್ದಾರೆ ಅಂತಲೇ ನಾವು ಅದನ್ನು ಗ್ರಹಣ ಮಾಡಬೇಕು. ಹಾಗೆ ಇರುವಂತಹ ಸಿದ್ಧಾಂತವೂ ಇರುವುದು ಹಾಗೆ. ಆದ್ದರಿಂದ ಈ ರೀತಿಯಾಗಿ ಅನೇಕ ವಿಧವಾದಂತಹ ವಿಷಯಗಳನ್ನು ಶಂಕರರು ತಮ್ಮ ಗ್ರಂಥಗಳಲ್ಲಿ ಉಪದೇಶ ಮಾಡಿದ್ದಾರೆ. ಆ ಒಂದು ಅದ್ವೈತ ಸಿದ್ಧಾಂತವನ್ನು ಶಂಕರರು ವಿಶೇಷವಾಗಿ ಉಪದೇಶ ಮಾಡಿ ಇದರ ಮೇಲೆ ಬರತಕ್ಕಂತಹ ಅನೇಕ ವಿಧವಂತಹ ಪ್ರಶ್ನೆಗಳು, ಸಂದೇಹಗಳು ಇದೆಲ್ಲದಕ್ಕೂ ಸಹ ಒಂದು ವಿಶೇಷವಾಗಿ ಉತ್ತರವನ್ನು ಕೊಟ್ಟು ಈ ಒಂದು ಅದ್ವೈತ ಸಿದ್ಧಾಂತವನ್ನಿಟ್ಟುಕೊಂಡು ಶಂಕರರು ಎಲ್ಲರಲ್ಲೂ ಒಂದು ಐಕಮತ್ಯವನ್ನು ಉಂಟು ಮಾಡಿದ್ದಾರೆ. ಅಂದರೆ ಏನು, ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಈ ಒಂದು ಸಗುಣ ಬ್ರಹ್ಮ ಅಂತಂದರೆ ಆ ಶುದ್ಧವಾದಂತಹ ಚೈತನ್ಯದಲ್ಲಿ ಈ ಉಪಾಧಿಯ ಸಂಬಂಧದಿಂದ ಇಷ್ಟು ವಿಧವಾದಂತಹ ರೂಪಗಳು, ಅನೇಕ ವಿಧವಾದಂತಹ ದೇವತಾ ಸ್ವರೂಪಗಳ ಉಪಾಸನೆಯನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಅಲ್ಲಿಗೆ ಏನಾಯಿತು, ಯಾವುದೇ ಒಂದು ದೇವರ ಯಾವುದೇ ಒಂದು ರೂಪವನ್ನು ನಾವು ತಗೊಂಡ್ರು, ಶಿವ, ವಿಷ್ಣು, ದೇವಿ, ಗಣಪತಿ ಹೀಗೆ ಯಾವುದೇ ಒಂದು ರೂಪವನ್ನು ತಗೊಂಡ್ರು ಅಲ್ಲಿರತಕ್ಕಂತಹ ಆ ಒಂದು ರೂಪ, ಹೆಸರು ಇದರಲ್ಲಿ ಮಾತ್ರವೇ ವ್ಯತ್ಯಾಸವೇ ಹೊರತು ಅಲ್ಲಿರತಕ್ಕಂತಹ ಚೈತನ್ಯದಲ್ಲಿ ಯಾವುದೇ ವಿಧವಾದಂತಹ ವ್ಯತ್ಯಾಸವಿಲ್ಲ. ಆದ್ದರಿಂದ ಶಿವ, ವಿಷ್ಣು, ದೇವಿ ಹೀಗೆ ಆ ದೇವತೆಯ ಬೇರೆ ಬೇರೆ ರೂಪಗಳಲ್ಲಿ ತಾರತಮ್ಯವನ್ನು ನೋಡುವುದು ಅನ್ನುವುದು ಅತ್ಯಂತ ಅನುಚಿತ. ಆ ತಾರತಮ್ಯ ಭಾವನೆ ಅನ್ನುವುದು ನಮಗೆ ಇರಬಾರದು.
ಆ ಭಗವಂತನ ವಿಷಯದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಭಗವಂತನ ಆರಾಧನೆಯನ್ನು ಮಾಡಬೇಕು ಎಂಬುದಾಗಿ ಶಂಕರರು ಉಪದೇಶ ಮಾಡಿದ್ದಾರೆ. ಹೀಗೆ ಇನ್ನೂ ತುಂಬ ಇದೆ ವಿಷಯ. ಆದ್ದರಿಂದ ಈ ಇಂತಹ ಒಂದು ಉದ್ಧಾರ ಕಾರ್ಯವನ್ನು ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು ಮಾಡಿ ಈ ಲೋಕಕ್ಕೆ ಒಂದು ಪರಮಾನುಗ್ರಹವನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಕೃಪೆಯಿಂದ ಇವತ್ತು ನಮ್ಮ ಈ ಒಂದು ಸನಾತನ ಧರ್ಮವು ಇವಷ್ಟು ದೃಢವಾಗಿ ನಿಂತಿದೆ. ಅವರು ನಮ್ಮ ಧರ್ಮದ ಒಂದು ಪ್ರಚಾರಕ್ಕಾಗಿ ಚತುರಾಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದ್ದಾರೆ ಅನ್ನುವಂತಹ ವಿಷಯ ಎಲ್ಲರಿಗೂ ಸಹ ವಿದಿತವಾಗಿರ್ತಕ್ಕಂತಹ ವಿಷಯವೇ. ಇದರಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದರು. ಈ ಪೀಠದಲ್ಲಿ ಮೂವತ್ತಾರನೇ ಅಧಿಪತಿಗಳಾಗಿ ನಮ್ಮ ಗುರುಗಳು ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ವಿರಾಜಮಾನರಾಗಿದ್ದಾರೆ. ಅವರು ನಾವೀಗ ಹೇಳಿದ ಹಾಗೆ ಅನೇಕ ವರ್ಷಗಳ ಹಿಂದೆ ಇಲ್ಲಿಗೆ ಆಗಮಿಸಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಇಲ್ಲಿ ನಡೀತಕ್ಕಂತಹ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೂ ವಿಶೇಷವಾಗಿ ಅನುಗ್ರಹವನ್ನು ನಮ್ಮ ಗುರುಗಳು ಮಾಡಿದ್ದಾರೆ. ನಾವು ಸಹ ಐದು ವರ್ಷಗಳ ಹಿಂದೆ ಇಲ್ಲಿಗೆ ಬಂದಿದ್ವಿ. ಇಲ್ಲಿಗೆ ಬಂದು ಇಲ್ಲಿ ಒಂದು ದಿವಸ ಇದ್ದು ಚಂದ್ರಮೌಳೇಶ್ವರ ಪೂಜೆಯನ್ನು ಸಹ ಮಾಡಿ ಇಲ್ಲಿಂದ ಮತ್ತೆ ಮುಂದಕ್ಕೆ ಯಾತ್ರೆಯನ್ನು ಬೆಳೆಸಿದ್ವಿ. ಹೀಗೆ ಆರಂಭದಿಂದಲೂ ಸಹ ಒಂದು ವಿಶೇಷವಾದಂತಹ ಒಂದು ಸಂಬಂಧ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಕ್ಕೂ ಮತ್ತು ಈ ಒಂದು ಗುರು ಶಿಷ್ಯ ಸಂಬಂಧ ಪೀಠಕ್ಕೂ ಮತ್ತು ಈ ತಪೋಭೂಮಿಗೂ ಸಹ ಇದೆ. ಇಷ್ಟು ವಿಶೇಷವಾದಂತಹ ಕಾರ್ಯಗಳನ್ನು ಇಲ್ಲಿ ಮಾಡ್ತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ನಾವು ಆರಂಭದಲ್ಲಿ ಹೇಳಿದ ಹಾಗೆ ಮುಂದಿನ ವರ್ಷದ ಮತ್ತು ಮುಂದಿನ ಎಲ್ಲ ಕಾರ್ಯಗಳೂ ಸಹ ಇನ್ನೂ ಹೆಚ್ಚಿನ ಒಂದು ವಿಶೇಷತೆಯಿಂದ, ಇನ್ನೂ ಹೆಚ್ಚಿನ ಒಂದು ಜನರ ಒಂದು ಸಹಕಾರದಿಂದ, ಆ ಜಗನ್ಮಾತೆಯ ಕೃಪೆಯಿಂದ ಎಲ್ಲ ಕಾರ್ಯಗಳು ಸಹ ನಿರ್ವಿಘ್ನವಾಗಿ ನಡೆಯಲಿ. ನಮ್ಮ ಒಂದು ಆಶೀರ್ವಾದ, ನಮ್ಮ ಮಾರ್ಗದರ್ಶನ ಇದೆಲ್ಲವೂ ನಿಮಗೆ ಸದಾಕಾಲ ಇರುತ್ತೆ ಮತ್ತು ಮುಂದಿನ ಎಲ್ಲ ಕಾರ್ಯಗಳು ಸಹ ಇನ್ನೂ ವಿಶೇಷವಾಗಿ ಆಗುತ್ತೆ ಅನ್ನುವಂತಹ ವಿಷಯವನ್ನು ಸಹ ಹೇಳ್ತಾ ಎಲ್ಲರಿಗೂ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ಎಲ್ಲರಲ್ಲೂ ಇದೇ ರೀತಿಯಂತಹ ಒಂದು ಐಕಮತ್ಯ, ಯಾವುದೇ ಒಂದು ಭಿನ್ನಾಭಿಪ್ರಾಯಕ್ಕೆ ಅವಕಾಶವನ್ನು ಕೊಡಬಾರದು. ಅವರು ಹೇಗೆ ಚೈತನ್ಯರು ಯಾವ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೋ ವಲ್ಲಭ ಚೈತನ್ಯರು, ಅದಂತೆ ನೀವೆಲ್ಲ ನಡೆಸ್ತಾ ಇದ್ದೀರಿ. ಅದರಂತೆ ಆ ಒಂದು ಇಲ್ಲಿ ದೇವರ ಒಂದು ಕಾರ್ಯ ಮತ್ತು ಗುರುವಿನ ಕಾರ್ಯ ಇಲ್ಲಿ ನಡೀತಾ ಇರುವುದು ಯಾರೋ ಒಬ್ಬರ ವೈಯಕ್ತಿಕವಾದಂತಹ ಕೆಲಸ ಅಲ್ಲ, ಇದು ಭಗವತ್ ಕಾರ್ಯ ಮತ್ತು ಗುರು ಕಾರ್ಯ. ಈ ಕಾರ್ಯವು ಇಲ್ಲಿ ನಡೀತಾ ಇದೆ. ಆದ್ದರಿಂದ ಇಲ್ಲಿ ಯಾವುದೇ ಒಂದು ವೈಯಕ್ತಿಕವಾದಂತಹ ವಿಚಾರಗಳನ್ನು ತರುವುದು, ಅದನ್ನು ಇಟ್ಟುಕೊಂಡು ಅಂತಹದಕ್ಕೆಲ್ಲ ಅವಕಾಶವನ್ನು ಕೊಡದೆ ಇದೇ ರೀತಿಯಂತಹ ಒಂದು ಐಕಮತ್ಯದಿಂದ, ಇದೇ ರೀತಿಯಂತಹ ಒಂದು ಸೌಜನ್ಯದಿಂದ ಎಲ್ಲ ಕೆಲಸಗಳನ್ನು ಎಲ್ಲರೂ ಸಹ ಇದೇ ರೀತಿಯಾಗಿ ನಡೆಸ್ಕೊಂಡು ಹೋಗಬೇಕು. ಉತ್ತಮವಾದಂತಹ ರೀತಿಯಲ್ಲಿ ಇದನ್ನು ನಡೆಸ್ತಾ ಇದ್ದೀರಿ, ಹೀಗೆ ಇದನ್ನು ನಡೆಸಿ ಕೃತಾರ್ಥರಾಗಬೇಕು ಅನ್ನುವಂತಹ ವಿಷಯವನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
ವಿಶೇಷವಾಗಿ ವಿನಾಯಕ್ ಅವರು ಮತ್ತು ಅವರ ಜೊತೆಗೆ ಇರತಕ್ಕಂಥ ಎಲ್ಲ ಟ್ರಸ್ಟಿಗಳು ಎಲ್ರಿಗೂ ಸಹ, ಅಂತ ನಾವು ಪ್ರತ್ಯೇಕವಾಗಿ ಹೆಸರುಗಳನ್ನು ಹೇಳ್ತಾ ಇಲ್ಲ, ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಎಲ್ಲ ಭಕ್ತರಿಗೂ ನಾವು ಆಶೀರ್ವಾದಗಳನ್ನು ಮಾಡಿ ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.